ಕನ್ನಡದ ಖ್ಯಾತ ವಿಲನ್ ಆಗಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟ ಅಂತ ಹೇಳ್ಬೋದು. ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳಿನಲ್ಲೂ ಕೂಡ ಒಳ್ಳೆ ಗುರುತಿಸ್ಕೊಂಡಿದ್ರು ಅಂತ ಹೇಳ್ಬೋದು. ಇನ್ನು ಮಗಧೀರ ಸಿನಿಮಾದಲ್ಲಂತೂ ವಿಲನ್ ಆಗಿ ಕೂಡ ಗುರುತಿಸ್ಕೊಂಡು ನಂತರ ಹೀರೋ ಥರ ಆದಂಥ ಅದ್ಭುತವಾದ ಪಾತ್ರ ಹೊಂದಿದ್ದವರು ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು, ನಟ ಶ್ರೀ ಹರಿ ಅವ್ರನ್ನ. ಸದ್ಯ ನಟ ಶ್ರೀ ಹರಿ ಅವರು ಲಿವರ್ ಕ್ಯಾನ್ಸರ್ನಿಂದಾಗಿ ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಮುಂಬೈನ ಖಾಸಗಿ ಆಸ್ಪತ್ರೆ ಲಲಿತಾ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದ ನಂತರವೂ ಕೂಡ ಅದು ವಿಫಲವಾಗಿ ಕೊನೆ ಸೆಳೆದಿದ್ದಾರೆ. ಇವರು ಶ್ರೀಹರಿ ಕಥಾನಕ ಎಂಬ ಸಿನಿಮಾನು ಕೂಡ ಮಾಡಿದ್ದಾರೆ. ಇನ್ನು ಮಗಧೀರದಲ್ಲಿ ಶೇರ್ ಖಾನ್ ಎಂಬ ಪಾತ್ರವನ್ನು ಕೂಡ ಮಾಡಿದ್ದರು. ಇನ್ನು ಕೊಕ್ಕೋ ಸಿನಿಮಾ ಕನ್ನಡದಲ್ಲಿ ಶ್ರೀನಗರ್ ಕಿಟ್ಟಿ ಮತ್ತು ಪ್ರಿಯಾಮಣಿಯವರ ಅಭಿನಯದಲ್ಲಿ ಇವರು ಅಣ್ಣನ ಪಾತ್ರ ಮಾಡೋದ್ರ ಮೂಲಕ ಮತ್ತು ಪೊಲೀಸ್ ಅಧಿಕಾರಿಯಾಗಿ ಇವರು ಮಾಡಿದ್ದರು. ತುಂಬಾ ಅದ್ಭುತವಾದಂಥ ಪಾತ್ರವನ್ನು ಅಲ್ಲಿ ನಿರ್ವಹಿಸಿದರು ಅಂತ ಹೇಳ್ಬೋದು. ಇನ್ನು ಕೊಕ್ಕೋ ಸಿನಿಮಾದ ಇವರ ಪಾತ್ರಕ್ಕಾಗಿ ಇವರಿಗೆ ಪ್ರಶಸ್ತಿ ಕೂಡ ಬಂದಿತ್ತು, ಸೈಮಾ ಅವಾರ್ಡ್ಸ್ ಕೂಡ. ಇಂಥ ಅದ್ಭುತವಾದ ನಟ ಇದೀಗ ತೀವ್ರವಾದ ಕುಡಿತಕ್ಕೆ ಕುಡಿತದ ಚಟಕ್ಕೆ ಬಲಿಯಾಗಿ ಲಿವರ್ ಡ್ಯಾಮೇಜ್ನಿಂದ ಬಳಲುತ್ತಿದ್ದರು. ಸದ್ಯ ಸುಮಾರು ಎರಡು ತಿಂಗಳಿಂದನೂ ಕೂಡ ಮುಂಬೈನ ಖಾಸಗಿ ಆಸ್ಪತ್ರೆ ಶ್ರೀಲಲಿತಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಟ್ಟಿತ್ತಾದರೂ ಕೊನೆಗೂ ಕೂಡ ಚಿಕಿತ್ಸೆ ವಿಫಲವಾಗಿ ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ.